ಹಾಯ್ ಬಂಧುಗಳೇ, Kamadhenu Kannada Vlogsಗೆ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ಇವತ್ತು ತುಂಬ ತುಂಬ ಮಳೆ ಇರೋದ್ರಿಂದ ನಾವು ಸ್ಕೂಲಿಗೆ ರೆಡಿ ಆಗಿಬಿಟ್ಟಿದ್ದೋ. ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಮಕ್ಕಳು ಪಾಪ ಚಳಿಲೆಲ್ಲ ಏಳಿಸಿ ರೆಡಿ ಮಾಡಿ ಇನ್ನೇನು ವ್ಯಾನ್ ಹತ್ರ ಹೋಗಬೇಕು. ಆವಾಗ ಸ್ಕೂಲಿಗೆ ರಜೆ ಇದೆ ಅಂತ ಮೆಸೇಜ್ ಮಾಡಿದ್ರು. ಸರಿ ಅಲ್ಲ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ತಿಂಡಿ ಬಾಕ್ಸ್ಗೆ ಹಾಕಿ ತಿಂಡಿ ಎಲ್ಲ ಕೊಟ್ಟು ತಿಂದು ತಿಂದ್ಬಿಟ್ಟು ನನ್ನ ಮಕ್ಕಳು ಆಟಾಡ್ತಿದ್ರು. ಆದರೆ ತುಂಬ ಮಳೆ ಬರ್ತಲೇ ಇತ್ತು. ಪಾಪ ಹಸುಗಳು ಸ್ಥಿತಿ ನೋಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಫುಲ್ ಮಳೆ, ಎಲ್ಲಿ ಅವನ್ನ ಮೇಯ್ಸೋದು? ನಮ್ಮನೆ ಒಂದು ಹಸು ಅಲ್ಲ, ಎರಡು ಹಸು ಅಲ್ಲ, ಹದಿನಾಲ್ಕು ಹಸು ನಾವು ಮೇಯ್ಸ ಮೇಯ್ಯೋಕ್ಕೆ ತೋಟದ ಹತ್ರ ಹಿಡ್ಕೊಂಡು ಹೋಗ್ಬೇಕು. ನಮ್ಮನೆಯವರು ಯಾಕೋ ಸೊಂಟ ನೋವು ಮಾಡ್ಕೊಬಿಟ್ಟು ಪಾಪ ಅವ್ರಿಗೆ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಂಗಿದ್ರು ಪಾಪ ಅದರಲ್ಲೇ ಮಾಡಿದ್ರು. ನಾನು ಚಿಕ್ಕ ದೊಡ್ಡವನು ಮಗ ಮತ್ತು ನಾನು ಇಬ್ಬರೂ ಸೇರಿಕೊಂಡು ಅವ್ರಿಗೆ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕೆಲಸನ ಹೆಲ್ಪ್ ಮಾಡಿಕೊಟ್ಟು, ಆ ಮಳೇಲಿ ಪಾಪ ಹಸ್ಗಳು ಎಲ್ಲಿ ಮೇಯುತ್ತೆ, ಫುಲ್ಲು ಮಳೆ ಮಳೆ ಮಳೆ. ನಾವೇನೋ ಮನೆ ಒಳಗಡೆ ಬಿಸಿ ಬಿಸಿ ಊಟ, ಬಿಸಿ ಬಿಸಿ ನೀರು ಎಲ್ಲ ಊಟ ಮಾಡಿಕೊಂಡು ಮನೆ ಒಳಗಡೆ ಇರ್ತೀವಿ. ಪಾಪ ಹೊರಗಡೆ ನಮ್ಮನೆಯವರಂತೂ ನಾಲ್ಕು ಸಲ ಆ ಮಳೇಲಿ ನೆಂದು ಬಂದು ನಾಲ್ಕು ಸರಿ ಸ್ನಾನ ಮಾಡಿದ್ರು ಬಿಸಿ ಬಿಸಿ ನೀರ. ಪಾಪ ಅನಿಸುತ್ತೆ ಒಂದೊಂದು ಸತಿ, ಇಷ್ಟೊಂದು ರಿಸ್ಕ್ ತೊಗೋಬೇಕಾ, ಇಷ್ಟೊಂದು ರಿಸ್ಕ್ ತೊಗೊಂಡು ಜೀವನ ಮಾಡಬೇಕಾ ನಾವು, ಏನಕ್ಕೆ ಬೇಕು ಅಂತ. ಆದರೆ ಒಂದೊಂದು ಸಲ ಅನಿಸುತ್ತೆ, ಅಯ್ಯೋ ಲೈಫಲ್ಲಿ ರಿಸ್ಕ್ ತೊಗೊಳ್ಳಿಲ್ಲ ಅಂದರೆ ಯಾವ ಲೈಫಲ್ಲಿ ರಿಸ್ಕ್ ತೊಗೊಳ್ಳಿಲ್ಲ ಅಂದರೆ ಯಾವುದೂ ಈಸಿಯಾಗಿ ಸಿಗಲ್ಲ. ಕಷ್ಟಪಟ್ಟರೆ ಸುಖ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಈ ಮಳೆ ಟೈಮಲ್ಲೆಲ್ಲ ಪಾಪ ಹಸುಗಳು ನೋಡಿದ್ರೆ ಎಲ್ಲಿ ಮೇಯ್ಸೋದು ಏನು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ. ಎಷ್ಟು ಅಂತ ಮೇವು ತರೋಕ್ಕಾಗುತ್ತೆ ನಾವು ಮನೆಗೆ. ಹಾಗಿದ್ರು ಎಷ್ಟಾಗುತ್ತೆ, ಮಳೆ ನಿಂತಾಗೆಲ್ಲ ಸ್ವಲ್ಪ ಸ್ವಲ್ಪ ಮೇವನ್ನ ತರ್ತಲೇ ಇದ್ದರು. ನಾನು ಒಳಗಡೆನೇ ಆಡು ಮರಿ ಎಲ್ಲ ಈಚೆ ಬಿಟ್ಟಿರಲಿಲ್ಲ ಇವತ್ತು, ಒಳಗಡೆನೇ ಕಟ್ಟಿ ಅವಕ್ಕೆಲ್ಲ ಮೇವು ಹಾಕೋತಿದ್ದೆ. ಹಾಗೇನೆ ಸ್ವಲ್ಪ ನಂದು ಕೆಲಸಗಳು ಮನೆ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡೆ. ನಾನು ಚಿಕ್ಕ ಮಗನೂ ಊಟ ಮಾಡಿದರು ಮಧ್ಯಾಹ್ನ. ಸಂಜೆ ಚಳಿಗೆ ಏನೋ ಬೇಗ ಹೊಟ್ಟೆ ಹಸ್ಬಿಟ್ಟು ಏನಾರು ಕೊಡು ಏನಾರು ಕೊಡು ಅಂತ ಹಠನೇ ಮಾಡ್ತಿದ್ದ. ಅದಕ್ಕೆ ಏನು ನಾನು ಏನಿದೆ ಮನೇಲಿ ಅಕ್ಕಿ ಹಿಟ್ಟಿತ್ತು, ಅದಕ್ಕೇ ಅಚ್ಕಾರದ ಪುಡಿ ಉಪ್ಪು ಹಾಕ್ಬಿಟ್ಟು ಕೋಡ್ಬಳೆ ಥರ ಮಾಡಿ ಅವನಿಗೆ ಕೊಟ್ಟೆ. ಎಲ್ಲ ತಿಂದರು, ಚೆನ್ನಾಗಿದೆ ಅಂದ್ಬಿಟ್ಟು. ಅರ್ಜೆಂಟಾಗಿ ಇನ್ನೇನು ಮಾಡಲಿ ನಾನು, ಎಲ್ಲ ತಿಂದರು ಚೆನ್ನಾಗಿದೆ ಅಂತ. ನಾನು ಅದು ಅವಾಗ ಒಂದು ಲೋಟ ಕಾಫಿ ಮಾಡಿ, ಬಿಸಿ ಕಾಫಿ ಜೊತೆಗೆ ನಾನು ಮಾಡಿರೋ ಚಿಕ್ಕ ಚಿಕ್ಕ ಕೋಡ್ಬಳೆ ತಿಂದು ನಾನು ಖುಷಿಪಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.